ನಮಸ್ತೆ ಗೆಳೆಯರೇ, welcome to believer trader. ನಾಳೆ ಹನ್ನೊಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರುವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಒಳಗಡೆ ಯಾವ ರೀತಿ ಪ್ಲಾನ್ ಹಾಕೋತೀರಿ ಅಂತ ಕಂಪ್ಲೀಟ್ಲಿ ಅರ್ಥ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಾವು ಇವತ್ತೇನೇನು ಡಿಸ್ಕಷನ್ ಮಾಡಿದ್ವಿ, ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ ಅನ್ನೋದು ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಓಕೆ, ಇವತ್ತು ಮುಂಚೆನೆ ಒಂಬತ್ತುವರೆಯಿಂದ ನಾವು ನಾವು ಏನ್ ಮಾಡಿದ್ವಿ, ಲೈವ್ ನಲ್ಲಿ ಟ್ರೇಡ್ ಮಾಡ್ತಾ ಇದ್ವಿ, ಅಂದ್ರೆ ಅನಾಲಿಸಿಸ್ ಮಾಡ್ತಾ ಇದ್ವಿ. ಇದೊಂದು ಫೇಕ್ ಬ್ರೇಕ್ ಡೌನ್ ಇದೆ ಅಂತ ಒಂದು ಕ್ಯಾಚ್ ಮಾಡಿದ್ವಿ. ಇದು ಕೂಡ ನೋಡಿ ಸರ್, ಪ್ರತಿ ಸಲ ಫೇಕ್ ಮಾಡ್ತಾ ಇದ್ದ. Twenty one five hundred was very very strong sir. ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ರೆ ಆಪ್ಷನ್ ಚೈನ್ ಪ್ರಕಾರ twenty one five hundred put side ನಲ್ಲಿ ಒಂದು ಐವತ್ತೆಂಟು ಲಕ್ಷ ಜನ ಪುಟ್ ರೈಟಿಂಗ್ ಮಾಡಿದ್ರು, ಕಾಲ್ ನಲ್ಲಿ ಇಪ್ಪತ್ತೆಂಟು ಲಕ್ಷ ಜನ ಮಾಡಿದ್ರು. ಬಟ್ ಇನ್ the morning ನೋಡಿ ಸರ್, ಮಾರ್ಕೆಟ್ ನಲ್ಲಿ ಓ I data ಹೆಚ್ಚು ಕಡಿಮೆ ಆಗ್ತಾ ಇತ್ತು. But twenty one five hundred was a major major support sir. Okay, ನಿನ್ನೆ ಕೂಡ ಡ್ರಾ ಮಾಡಿದ್ವಿ. ಇದು ಬ್ರೇಕ್ ಆಗೋದು ಆಲ್ಮೋಸ್ಟ್ ಓಕೆ ಇದೆ, ಬಟ್ ಬ್ರೇಕ್ ಆದ್ರೆ ಕ್ಲೋಸ್ ಕೊಡ್ಬೇಕಂತ ಡಿಸ್ಕಷನ್ ಮಾಡಿದ್ವಿ. ಯಾಕೆಂದ್ರೆ ಇದು ಇಂಪಾರ್ಟೆಂಟ್ ಸಪೋರ್ಟ್ ಆಗಿ ಕೆಲಸ ಮಾಡಿದೆ ನೋಡಿ sir, twenty one five hundred level. In case ನಿಮ್ಗೆ ಏನಾದ್ರು ಕ್ಲೀನ್ ಕ್ಲೋಸ್ ಕೊಟ್ಬಿಟ್ಟು ಲೋವರ್ ಹೈ ಮಾಡಿದ್ದ ಅಂದ್ರೆ it's easy way ಇತ್ತು. ಇಲ್ಲಾಂದ್ರೆ ಮಾರ್ಕೆಟ್ ಕೆಳಗಡೆ ಹೋಗುವ ಸಾಧ್ಯತೆಗಳನ್ನ ಆಲ್ಮೋಸ್ಟ್ ತಳ್ಳಿ ಹಾಕೋದಿತ್ತು. ಬಟ್ ಮೇಲ್ಗಡೆ ಎಷ್ಟು ಸ್ಪೀಡ್ ಹೋಗ್ತಾ ಅನ್ನೋದು ಕೂಡ ನಿಮ್ಗೆ ಗೊತ್ತಿರಲಿಲ್ಲ ಅಂದಾಗ ಪುಟ್ ಸೆಲ್ ಮಾಡ್ಬೇಕು ಅನ್ನೋದನ್ನ ಲೈವ್ ನಲ್ಲಿ ಟ್ರೇಡ್ ಮಾಡಿದಾಗ ನೀವು ತಿಳ್ಕೊಂಡಿದ್ದೀರಿ ಅಂತ ತಿಳ್ಕೊಂಡಿದ್ದೀರಿ. ಓಕೆ, ನಾಳೆ ಯಾವ ರೀತಿ ಟ್ರೇಡ್ ಮಾಡೋಣ ಅದ್ರ ಬಗ್ಗೆ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡ್ಲಿಕ್ಕೆ ಶುರು ಮಾಡೋಣ. ಫಸ್ಟ್ ಆಫ್ ಆಲ್ ಏನ್ ಮಾಡಿದೀನಿ, ಆಸ್ ಆಫ್ ನಾವು ನಾ ಏನ್ ಡ್ರಾ ಮಾಡಿ ಟ್ರೆಂಡ್ ಲೈನ್ ಮತ್ತು ಸಪೋರ್ಟ್ ಲೈನ್ ಇದಲ್ಲ ಅದೇ ರೀತಿ ಇಟ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀನಿ. ಅದ್ರ ಜೊತೆಗೆ ಏನ್ ಮಾಡ್ತೀನಿ, ಮೂವಿಂಗ್ ಎವರೇಜ್ ಚೆಕ್ ಮಾಡಿ ನೋಡ್ತೀನಿ, ವೆದರ್ ಮೂವಿಂಗ್ ಎವರೇಜ್ ಏನಾದ್ರೂ ಹೆಚ್ಚು ಕಡಿಮೆ ಆಗಿದೆಯೋ ಇಲ್ಲೋ ಅಂತ. So select check your moving average. So moving average ಏನಾಗುತ್ತೆ ಅಂದ್ರೆ ಎಕ್ಸಾಕ್ಟ್ಲಿ ನೋಡಿ sir, twenty one thousand four hundred eighty eight. ಇವತ್ತು ನಿನ್ನೆ ಡಿಸ್ಕಷನ್ ಮಾಡಿದ್ವಿ twenty one thousand four fifty ಟೂಗೆ twenty day moving average ಇದೆ ಅಂತಾರೆ. ಬಟ್ ಇವತ್ತು ಮಾರ್ಕೆಟ್ ಸ್ವಲ್ಪ ಎಕ್ಸ್ಪಾಂಡ್ ಆಗಿರೋದ್ರಿಂದ ಟ್ವೆಂಟಿ ಒನ್ ಫೋರ್ ಏಯ್ಟಿ ಏಟ್ಗೆ ಮಾರ್ಕೆಟ್ ಏನ್ ಮಾಡಿದೆ, twenty day moving average support ತಗೊಂಡಿದೆ. ಸೊ ಇದೊಂದು ಡೇ ಆಂಗಲ್ ನೋಡಿ ನೀವು ತಿಳ್ಕೊಂಡ್ರಿ, done. Twenty moving average hold ಮಾಡಿದೆ ಅಂದ್ರೆ ಮಾರ್ಕೆಟ್ ಇನ್ನೂ ಸ್ಟ್ರಾಂಗ್ ಇದೆ ಅಂತ ಗೊತ್ತಾಗ್ತದೆ. ಸೊ ಇನ್ನೊಂದು ಆಂಗಲ್ ಏನ್ ಮಾಡ್ತೀರಿ, ಒನ್ ಅವರ್ ಚಾರ್ಟಿಗೆ ಬರ್ರಿ. ಒನ್ ಅವರ್ ಚಾರ್ಟಿಗೆ ಬಂದ್ರೆ ನೀವು ಸಪೋರ್ಟ್ ಟ್ರೆಂಡ್ ಲೈನ್ಗಳು ಆಸ್ it is ಏನಿದಲ್ಲ ಅದೇ ರೀತಿ ಇಟ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀನಿ. ಸೊ ಮೇಲ್ಗಡೆ ಇರುವ ಟ್ರೆಂಡ್ ಲೈನ್ ನೋಡಿ ಸರ್, ಆಸ್ ಆಫ್ ನಾವು ಪ್ರತಿ ಸಲ ಈ ಝೋನ್ ಇಂದ ಸೆಲ್ಲಿಂಗ್ ಬರ್ತಾ ಇದೆ, ಸೆಲ್ಲಿಂಗ್ ಬರ್ತಾ ಇದೆ. ನೆಕ್ಸ್ಟ್ ಲೆವೆಲ್ ಆಫ್ ಸೆಲ್ಲಿಂಗ್ ಬರೋದು around twenty one seven hundred ಕಾಣ್ತಾ ಇದೆ. ಮಾರ್ಕೆಟ್ ಬಾಟಮ್ ದಿಂದ ರಿವರ್ಸ್ ಆಗಿದೆ. ನಾಳೆ twenty one seven hundred rejection face ಮಾಡಬಹುದು. ಇದರ ಎಕ್ಸ್ಪೈರ್ ಇರೋದ್ರಿಂದ ಮಾರ್ಕೆಟ್ ಆಲ್ಮೋಸ್ಟ್ ಇದರ ಹತ್ರ ಹತ್ರ ಬಂದು ಸೈಡ್ ವೇ ಮಾಡಿ ನಿಮಗೆ ತೀಟಾ ಡಿಕೆ ಕೊಡ್ಬೋದು. ಆಪ್ಷನ್ ಸೆಲ್ಲಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ತಿಳ್ಕೊಡ್ರಿ ಯಾವಾಗ ಆಪ್ಷನ್ ಬಾಯಿಂಗ್ ಮಾಡಬೇಕು, ಯಾವಾಗ ಆಪ್ಷನ್ ಸೆಲ್ಲಿಂಗ್ ಮಾಡ್ಬೇಕಂತ ಹೇಳಿ. ಸೊ ಡಿಫಿಕಲ್ಟಿ ಸಿಚುವೇಶನ್ ಇದ್ದಾಗ ಏನ್ ಮಾಡ್ಬೇಕು, ಆಪ್ಷನ್ ಸೆಲ್ಲಿಂಗ್ ಮಾಡ್ಬೇಕಾಗ್ತದೆ. ಈಸಿ ವೇ ಸನ್ನಿವೇಶ ಇದ್ರೆ ಆಪ್ಷನ್ ಬಾಯಿಂಗ್ ಮಾಡ್ಬೇಕಾಗ್ತದೆ. ಸೊ ಅವಕಾಶವಾದಿಗಳಾಗಿ ಯಾರೋ ನಿಮ್ಗೆ ಹೇಳ್ತಾರೆ ಆಪ್ಷನ್ ಬಾಯಿಂಗ್ ದುಡ್ಡು ಆಗ್ತಾ ಇದ್ದಾರೆ, ನೋ ಸರ್, ಪ್ರತಿ ಸಲ ಆಗೋದಿಲ್ಲ. ಪ್ರತಿ ನಿಮ್ಗೆ ವಾರಕ್ಕೆ ಒಂದ್ ಎರಡ್ ಸಲ ಒಂದ್ ಸಲ ನಿಮ್ಗೆ ಅವಕಾಶ ಕೊಡ್ತಾನೆ. ಬಟ್ ಆಪ್ಷನ್ ಸೆಲ್ಲಿಂಗ್ ನಿಮಗೆ ಮಂತ್ಲಿನೋ ವೀಕ್ಲಿನೋ ಒಂದು three to four percent earning ಮಾಡೋದಕ್ಕೆ ಬಹಳ ಚೆನ್ನಾಗಿರೋ ರಿಟರ್ನ್ಸ್ ಕೊಡ್ತಾ ಇರ್ತಾನೆ. So in case you think ಒಂದು ವಾರಕ್ಕೆ ಒಂದು ಮೂರಿಂದ ನಾಲ್ಕು ಪರ್ಸೆಂಟ್ ಗಳಿಸ್ತಾ ಇದಾರೆ ಅಂದ್ರೆ ಹನ್ನೆರಡು ಪರ್ಸೆಂಟ್ ಗಳಿಸ್ತಾ ಇದ್ದಾರೆ ಸರ್ ಒಂದು ತಿಂಗಳಿಗೆ.
ಇದು ಆಪ್ಷನ್ ಸೆಲ್ಲಿಂಗ್ ಇದೆ. ಎಸ್ ಸರ್, ಆಪ್ಷನ್ ಬೈಯಿಂಗ್ ದುಡ್ಡಾಗುತ್ತೆ ಇಲ್ಲನಲ್ಲ, ಬಟ್ ಕೆಲವೊಂದು ಅವಕಾಶಗಳನ್ನ ಚೆನ್ನಾಗಿ ಯೂಸ್ ಮಾಡ್ಕೊಳ್ರಿ. ಓಕೆ, ಫಸ್ಟ್ ಆಫ್ ಆಲ್ ನಾವು ಎಲ್ಲಿ ಓಪನ್ ಆಗುತ್ತೆ ಅನ್ನೋದ್ ಮೇಲೆ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಸೊ ಅದಕ್ಕೆ ಏನ್ ಮಾಡ್ತೀನಿ, ಹದಿನೈದು ನಿಮಿಷಕ್ಕೆ ಬರ್ತೀನಿ. ಹದಿನೈದು ನಿಮಿಷಕ್ಕೆ ಬಂದ್ರೆ ನಾನು ಇಂಪಾರ್ಟೆಂಟ್ ಸಪೋರ್ಟ್ಗಳನ್ನ, ರೆಸಿಸ್ಟೆನ್ಸ್ಗಳನ್ನ ನಿಮ್ಮ ಮುಂದೆ ಡ್ರಾ ಮಾಡ್ತೀನಿ. ನೀವು ಕೂಡ ಅದನ್ನ ಡ್ರಾ ಮಾಡಿ ಇಟ್ಕೋಬಹುದು, ನಾಳೆ ಯಾವ ರೀತಿ ಕ್ರಿಯೇಟ್ ಆಗುತ್ತೆ. ಸೊ ಹಾರಿಜೆಂಟಲ್ ಲೈನ್ ತಗೊಂಡು exactly twenty one thousand six ಏಯ್ಟಿಗೆ market ನಿಲ್ಲುವ ಸೂಚನೆ ಇದೆ. ಯಾಕೆ earlier rejection support zone and ನಾವು rejection zone, rejection zone. Okay, ನಾವು ಎಕ್ಸಾಕ್ಟ್ಲಿ ಈ ಟ್ರೆಂಡ್ ಲೈನ್ ಮೇಲ್ಗಡೆದು ಮತ್ತೆ ಹಾರಿಜೆಂಟಲ್ ಲೈನ್ ಎರಡೂ ಬಂದು ಅಲ್ಲೇ ಸಂಗಮ ಆಗೋದ್ರಿಂದ ನಿಮಗೆ ನಾಳೆ ಟ್ವೆಂಟಿ ಒನ್ ಸಿಕ್ಸ್ ಏಯ್ಟಿಗೆ ಮಾರ್ಕೆಟ್ ಬಂದು ರಿಜೆಕ್ಷನ್ ಫೇಸ್ ಆಗೋ ಚಾನ್ಸಸ್ ಇದೆ. ಯಾವುದಕ್ಕೂ ನೀವು ಕ್ಲೋಸ್ ಆಗುವವರೆಗೂ ಮಾರ್ಕೆಟ್ ನ ಮಾರ್ಕೆಟ್ ಏನಂದ್ರೆ ಇನ್ ಕೇಸ್ ಮೇಲ್ಗಡೆ ಹೋಗಿ ಹೈಯರ್ ಲೋ ಮಾಡಿ ಹೋಗುವವರೆಗೂ ರೆಸ್ಪೆಕ್ಟ್ ಕೊಟ್ಟು ಮಾರ್ಕೆಟ್ಗೆ ನೀವು ಟ್ರೇಡ್ ತಗೊಳಿಕ್ ಹೋಗ್ಬೇಡ್ರಿ. ಯಾವಾಗ ಹೈಯರ್ ಲೋ ಮಾಡಿ ಬ್ರೇಕ್ಔಟ್ ಕೊಡ್ತಾನೆ ಅವಾಗ ತಗೊಳ್ಳಿ sir. Around twenty one eight hundred ನೋಡೋಣ, ಟ್ವೆಂಟಿ ಒನ್ ನೈನ್ ಹಂಡ್ರೆಡ್ ಕೂಡ ನೋಡ್ಲಿಕ್ಕೆ ರೆಡಿ ಆಗೋಣ. ಬಟ್ ಅನ್ಲೆಸ್ ಅಂಟಿಲ್ ಮಾರ್ಕೆಟ್ ಇದನ್ನ ಬ್ರೇಕ್ ಆಗದೆ ನೀವು ಇಲ್ಲಿ ರೆಡ್ ಗ್ರೀನ್ ಕ್ಯಾಂಡಲ್ ಕಂಡಿರ್ತಾನೆ, ಎಂಟ್ರಿ ಆಗ್ತೀರಿ, ನೆಕ್ಸ್ಟ್ ಕ್ಯಾಂಡಲ್ ನಿಮಗೆ ರೆಡ್ ಕ್ಯಾಂಡಲ್ ಆಗ್ತಾನೆ. ಈ ರೀತಿ ಆಗೋದ್ರಿಂದ ನೀವು ಸಿಕ್ಕಾಕೊಂಡ್ ಬಿಡ್ತೀರಿ, ಮಾರ್ಕೆಟ್ ಈ ರೀತಿ ರ್ಯಾಂಪಂಟ್ ಫಾಲ್ ಮಾಡುತ್ತೆ. ಓಕೆ, this is ನಾಳೆ ಇಂಪಾರ್ಟೆಂಟ್ ಲೆವೆಲ್. ಓಕೆ, ಇಲ್ಲಲ್ಲ sir, market exactly twenty one thousand six hundred ಕೆಳಗಡೆ ಇಲ್ಲೆಲ್ಲ ಓಪನ್ ಆದ್ರೂ ಕೂಡ ನಿಮಗೆ ಒಂದು ಬೈಯಿಂಗ್ ಅಪಾರ್ಚುನಿಟಿನೇ ಇದೆ. ಮಾರ್ಕೆಟ್ ನೋಡ್ರಿ ಬೇಕಾದ್ರೆ ಇಲ್ಲಿ ಕೆಳಗಡೆಯಿಂದ ಬಂದ ಡಬ್ಲ್ಯೂ ಪ್ಯಾಟರ್ನ್ ಮಾಡ್ದ ನೋಡಿ ಸರ್, ಬ್ರೇಕ್ಔಟ್ ಆಗಿದೆ. W pattern is a strong pattern to buy. ಮೇಲ್ಗಡೆ ನೋಡಿ sir, M pattern to sell. ಈ ರೀತಿ ಪ್ಯಾಟರ್ನ್ಸ್ ಗಳನ್ನ ಹುಡುಕೊಳ್ಳಿ. ಓಕೆ, ಎನಿವೇ ಇಲ್ಲಿ ಓಪನ್ ಆದ್ರೂ ಕೂಡ market side ways to up side ಹೋಗೋ ಚಾನ್ಸಸ್ ಇದೆ. But twenty one five hundred hold ಮಾಡದ ಅನ್ನುವ ಒಂದು ಹೈಯೆಸ್ಟ್ ಕಾನ್ಫಿಡೆನ್ಸ್ ಇದೆ. ಓಕೆ, ಸೊ ಇನ್ ಕೇಸ್ ನೀವು ಇಲ್ಲಿ twenty one six twenty five ದಿಂದ ಹಿಡಿದು twenty one thousand five fifty ಒಳಗಡೆ ಇದ್ರೆ ಆಲ್ಮೋಸ್ಟ್ ನೋ ಟ್ರೇಡಿಂಗ್ ಝೋನ್ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಮತ್ತೊಂದು ಸರ್ ಇದೇ ಲೆವೆಲ್ ಸಿಗ್ತಾನೆ ಸಪೋರ್ಟ್ ನಲ್ಲಿ, ನಿಮ್ಗೆ ಏನಾದ್ರು ಬೈಯಿಂಗ್ ಅಪರ್ಚುನಿಟಿ ಸಿಗ್ತಾ ಅಂದ್ರೆ ಹೈಯರ್ ಲೋಗೆ ನೀವು ಬೈ ಮಾಡಿ, no problem at all. Okay, fine. ಇನ್ನು ಇನ್ ಕೇಸ್ ಏನಾದ್ರು ಮಾರ್ಕೆಟ್ ಏನಾಗಬಹುದು, gap up open exactly twenty one thousand six ಏಯ್ಟಿಗೆ open ಆಗಿದ್ದಾನೆ. ಸೊ ಅರ್ಲಿಯರ್ ರಿಜೆಕ್ಷನ್ಸ್ ಇದೆ. ನಿಮ್ಮ ಕಾಯುವಿಕೆ ಏನಪ್ಪಾ ಅಂದ್ರೆ ನಿಲ್ಬೇಕು, ಮಾರ್ಕೆಟ್ ನಿಂತ್ಕೊಂಡು ಹೈಯರ್ ಲೋ ಮಾಡಬೇಕು ಅಂದ್ರೆ ನೀವು ಟ್ರೇಡ್ ತಗೋತೀರಿ about twenty one six eighty. ಆವಾಗ ನಿಮಗೆ ಫ್ರೀ ವೇ ಸಿಗುತ್ತೆ. ನೀವು ಆಪ್ಷನ್ಸ್ ನಲ್ಲಿ ಬೈಯಿಂಗ್ ಮಾಡೋದಕ್ಕೆ ಹೈ ಕ್ವಾಂಟಿಟಿ ಕೂಡ ಮಾಡಬಹುದು. ಪ್ರೊವೈಡೆಡ್ ನಾಳೆ ಇದರ ಎಕ್ಸ್ಪೈರಿ ಇರೋದ್ರಿಂದ ನೀವು ನೆಕ್ಸ್ಟ್ ವೀಕ್ ಆಪ್ಷನ್ಸ್ ಬೈ ಮಾಡ್ಲಿಕ್ಕೆ ಪ್ರಯತ್ನ ಪಡಿ. ಓಕೆ, ಈಗ ಇನ್ನೊಂದ್ಸಲ ಏನಾಗ್ಬೋದು, ಹ್ಯೂಜ್ ಗ್ಯಾಪ್ ಅಪ್ ಆಗ್ಬೋದಾ? Why not? Huge gap up ಈ ರೀತಿ ಆಗಿದ್ದಾನೆ. ಸೊ ಈ ಜನ ಸೆಲ್ ಮಾಡಿದವರು ಮೊನ್ನೆ, ಓಕೆ, ಅಚ್ಚಿ ಮೊನ್ನೆ ಇವರೆಲ್ಲ ಏನದಾರಲ್ಲ, ಇವರೆಲ್ಲ ಟ್ರಾಪ್ ಅಲ್ಲಿ ಬಂದ್ಬಿಡ್ತಾರೆ. ಇವರೆಲ್ಲ ಟ್ರಾಪ್ ಬಂದಿದ್ದಾರೆ ಅಂದ್ರೆ ನಮ್ಗೊಂದು ರ್ಯಾಲಿ ಸಿಗುತ್ತೆ ಅಂತ ತಿಳ್ಕೊಂಡ್ಬಿಟ್ರಿ. ಹೈಯರ್ ಲೋ ಆದ್ಮೇಲೆ ಟ್ವೆಂಟಿ ಒನ್ ನೈನ್ ಹಂಡ್ರೆಡ್ಗೂ ರೆಡಿ ಆಗ್ಬಿಡಿ. ಓಕೆ, ಯಾಕಂದ್ರೆ ಈ ಜನ ಏನ್ ಮಾಡ್ತಾರೆ, ಈಗ ಶಾರ್ಟ್ ಸೆಲ್ಲಿಂಗ್ ಮಾಡಿರೋದವರು ತಮ್ಮ ಪೊಸಿಷನ್ ನ ಕವರ್ ಮಾಡ್ಲಿಕ್ಕೆ ಹೋಗುವಾಗ ಮಾರ್ಕೆಟ್ ಇನ್ನೂ ಸ್ಪೀಡ್ ಆಗ್ತದೆ. ಸೊ ಬ್ರೇಕ್ಔಟ್ ಆಗ್ತದೆ ಅಂದ್ರೆ ನಾವು ಹೊರಗಡೆ ನಿಂತವ್ರು ಕೂಡ ಬೈಯಿಂಗ್ ಮಾಡ್ತೀವಿ. ಸೊ ಈ ರೀತಿ ಏನಾಗ್ತದೆ, ಮಲ್ಟಿ ಪ್ರಾಂಗ್ಡ್ ಅಪ್ರೋಚ್ ಇಂದ ಮಾರ್ಕೆಟ್ ಸ್ಪೀಡ್ ಆಗಿ ಮೇಲ್ಗಡೆ ಹೋಗಬಹುದು if it is the case.
ಓಕೆ, ಇಲ್ಲ ಮಾರ್ಕೆಟ್ ಹೆಂಗಿದ್ರು ಈಗ ಮೇಲ್ಗಡೆ ಹೋಗಿದ್ದಾನಲ್ಲ, ಇದನ್ನೇ ಸುಳ್ಳು ಮಾಡಿ ಎಕ್ಸಾಕ್ಟ್ಲಿ ಗ್ಯಾಪ್ ಡೌನ್ ಓಪನ್ ಆದ sir, twenty one five hundred ಕಿತ್ಕೊಂಡೇ ಬಿಟ್ಟಿದ್ದಾನೆ. So ಆ ಕೇಸಸ್ ನಲ್ಲಿ ಇದು ಕಾಂಟ್ರಾ ಒಳಗೆ ಏನಾಗ್ಬೋದು, ಲೋವರ್ ಆದ ಅಂದ್ರೆ market start to tend to down side ಅಂತ ತಿಳ್ಕೊಂಡ್ಬಿಟ್ರಿ. Twenty one four hundred, twenty one three hundred is ready to rock down side ಅಂತ ತಿಳ್ಕೊಡ್ರಿ. ಓಕೆ, ನಾಳೆ ಇಂಪಾರ್ಟೆಂಟ್ ರಿಸಲ್ಟ್ಸ್ ಬರ್ತಾ ಇದಾವೆ. ಟಿ ಸಿ ಎಸ್ ಮತ್ತು ಇನ್ಫಿ, IndusInd bank, H D F C life ಇಂಥ ಸ್ಟಾಕ್ಗಳ ಬಗ್ಗೆ ಮೇಜರ್ ಸ್ಟಾಕ್ಸ್ ಇವೆ ನಮ್ಮ ನಿಫ್ಟಿ ಫಿಫ್ಟಿ ಒಳಗಡೆ. ಇವಕ್ಕರ ಸ್ಟಾಕ್ಗಳು ಏನಾದ್ರು ಮೊಮೆಂಟಮ್ ಆಗ್ತಾ ಇದ್ರೆ ಅರ್ನಿಂಗ್ ರಿಲೀಸ್ ಆಗೋದ್ರಿಂದ ಇಲ್ಲಿ ನಿಫ್ಟಿ ಒಳಗೂ ಕೂಡ ನಮಗೆ ಏರಿಳಿತ ಕಾಣಬಹುದು. ಆಪ್ಷನ್ ಚೈನ್ ನೋಡಿ ಸರ್, ಏನು ಗೊತ್ತಾಗುತ್ತೆ? So option chain is very important. ನಾಳೆ ಎಕ್ಸ್ಪೈರ್ ಇದೆ, ಸೊ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋದು ಇಂಪಾರ್ಟೆಂಟ್ ಇದೆ. ಟ್ವೆಂಟಿ ಒನ್ ಫೈವ್ ಹಂಡ್ರೆಡ್ಗೆ ಮತ್ತೆ ಈಗ ಹೈಯೆಸ್ಟ್ ಪುಟ್ ರೈಟರ್ ಬಂದು ಕುತ್ಕೊಂಡ್ರು ಈಗ. Okay, even twenty one six ಹಂಡ್ರೆಡ್ಗೆ ಎಂಬತ್ತೆರಡು ಲಕ್ಷ ಜನ ಬಂದು ಕುತ್ಕೊಂಡ್ರು. ಅರ್ಥ ಏನೋ ಗೊತ್ತಾಗ್ತಂದ್ರೆ ಇವರು ಹೈಯರ್ ಪುಷ್ ಮಾಡೋದಕ್ಕೆ ಇವ್ರು ರೆಡಿ ಆದ್ರು ಟ್ವೆಂಟಿ ಒನ್ ಸಿಕ್ಸ್ ಹಂಡ್ರೆಡ್ ವರ್ಗೂ ಅಂತೇಳಿ. So twenty one six hundred ವರ್ಗೂ ಈಗ ಪುಟ್ ಸೆಲ್ಲರ್ಸ್ ಇದಾರೆ ಅಂದ್ರೆ ಮಾರ್ಕೆಟ್ ಬುಲಿಶ್ ಇದೆ, ನಂಬರ್ ಒನ್. ಎರಡನೇದು ನೀವು ಟ್ವೆಂಟಿ ಒನ್ ಸೆವೆನ್ ಹಂಡ್ರೆಡ್ಗೆ ನೂರ ಎಂಟು ಲಕ್ಷ ಜನ ಇದಾರೆ, ಅಂದ್ರೆ ಒಂದು ಕೋಟಿ ಎಂಟು ಲಕ್ಷ ಅಂತ ತಿಳ್ಕೊಡ್ರಿ. ಇವ್ರನ್ನ ಆಸ್ ಪರ್ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಬ್ರೇಕ್ಔಟ್ ಮಾಡಿದಾನ ಅಂದ್ರೆ market is ready to rock to twenty one eight hundred ಅಂತ ಈಸಿಲಿ ಗೊತ್ತಾಗ್ತದೆ ನಿಮಗೆ. ಓ I data ನೋಡಿದ್ರು ಗೊತ್ತಾಗುತ್ತೆ, ಟೆಕ್ನಿಕಲ್ ಚಾರ್ಟ್ ನೋಡಿದ್ರು ಗೊತ್ತಾಗ್ತದೆ. ಸೊ ಇನ್ ಕೇಸ್ ಆ ರೀತಿ ಆಗುವ ಘಟನೆಗಳಿದ್ರೆ ನೀವೇನ್ ಮಾಡ್ತೀರಂದ್ರೆ ಆದಷ್ಟು ನೀವು ಐರನ್ ಫ್ಲೈ ಕ್ರಿಯೇಟ್ ಮಾಡ್ತೀರಿ, forward iron fly. Forward iron fly ಅಂದ್ರೆ twenty one thousand six fifty call buy ಮಾಡ್ತೀರಿ, twenty one thousand seven hundred ಎರಡು ಕಾಲ್ ಶಾರ್ಟ್ ಮಾಡ್ತೀರಿ, twenty one thousand eight hundred ನೀವೇನ್ ಮಾಡ್ತೀರಿ ಕಾಲ್ ಬೈ ಮಾಡ್ತೀರಿ. One plus one, okay, plus one minus two plus one ಮಾಡ್ತೀರಿ. ಓಕೆ, ಅದ್ರೊಳಗೆ ಲಿಮಿಟೆಡ್ ಲಾಸ್ ಇರುತ್ತೆ ಮತ್ತೆ ಲಿಮಿಟೆಡ್ ಪ್ರಾಫಿಟ್ ಕೂಡ ಇರುತ್ತೆ. ಸೊ ಆ ರೀತಿ ಮಾಡ್ಬೋದು. ಇಲ್ಲಾಂದ್ರೆ ಬುಲ್ ಕಾಲ್ ಸ್ಪ್ರೆಡ್ ಮಾಡಿ, because market twenty one seven hundred ಹೋದ್ಮೇಲೆ ಏಟ್ ಹಂಡ್ರೆಡ್ ವರೆಗೂ ಹೋಗೋದಿದ್ರೆ twenty one seven hundred call buy ಮಾಡಿ, twenty one eight hundred call short ಮಾಡಿ. ಸೊ ಈ ರೀತಿ ಸ್ಟ್ರಾಟಜಿ ಮಾಡ್ಕೋಬಹುದು. ಸೊ ನೀವು ಓನ್ಲಿ ಆಪ್ಷನ್ ಬೈಯಿಂಗ್ ದುಡ್ಡು ಆಗ್ತದೆ ಅಂತ ತಿಳ್ಕೊಳಿಕ್ ಹೋಗ್ಬೇಡ್ರಿ, because if you are not risk taker, ಸ್ವಲ್ಪ ರಿಸ್ಕ್ ಕಮ್ಮಿ ತಗೋತೀನಿ ಅಂದ್ರೆ ಸ್ಟ್ರಾಟಜಿ ಮಾಡಿ, ಲಿಮಿಟೆಡ್ ರಿಸ್ಕ್ ತಗೋತೀರಿ, ಬಟ್ ಪ್ರಾಫಿಟ್ ಅಂತೂ ಒಂದು ಮಟ್ಟಿಗೆ ಆಗೇ ಆಗ್ತದ. Okay, at the end profit is important. ನೀವ್ ಏನ್ ಮಾಡ್ತಿದ್ರಿ ಅನ್ನೋದಿಲ್ಲ. ಆಪ್ಷನ್ ಬೈಯಿಂಗಿನ ದುಡ್ಡಾಗುತ್ತೆ, ನೋ ಆಪ್ಷನ್ ಸೆಲ್ಲಿಂಗ್ ದುಡ್ಡಾಗುತ್ತೆ, ಸ್ಟ್ರಾಟಜಿ ಮಾಡೋದು ದುಡ್ಡಾಗುತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ನೀವು ಏನ್ ಮಾಡ್ತೀರಿ, ಪ್ರೊವೈಡೆಡ್ ರಿಸ್ಕ್ ನ ಸ್ವಲ್ಪ ಕಡಿಮೆ ತಗೊಳ್ರಿ, ಜಾಸ್ತಿ ಪ್ರಾಫಿಟ್ ಮಾಡೋದಕ್ಕೆ ಸ್ಟ್ರಾಟಜಿಗಳನ್ನ ಯೂಸ್ ಮಾಡ್ಕೋತೀರಿ. ಓಕೆ, ಅಂಡರ್ಸ್ಟ್ಯಾಂಡ್? ನಾವು ಆಪ್ಷನ್ ಚೇನ್ ನೋಡಿದ್ರಿ, ಎಲ್ಲೆಲ್ಲಿ ಓ I data ಹೆಚ್ಚಿಗೆ ಇದೆ, ನಾವು ಯಾವ ಲೆವೆಲ್ ನ ಬ್ರೇಕ್ಔಟ್ ಮಾಡಿದ್ರೆ, ಬ್ರೇಕ್ ಬ್ರೇಕ್ ಡೌನ್ ಮಾಡಿದ್ರೆ ಎಂಟ್ರಿ ಇಂಪಾರ್ಟೆಂಟ್ ಆಗುತ್ತೆ ಅಂತ ಗೊತ್ತಾಗುತ್ತೆ. ಎಸ್, ಇನ್ ಕೇಸ್ ಮಾರ್ಕೆಟ್ ಏನಾದ್ರು ಟ್ವೆಂಟಿ ಒನ್ ಫೈವ್ ಹಂಡ್ರೆಡ್ ಏನಾದ್ರು ಹ್ಯೂಜ್ ಆಗಿ ಬ್ರೇಕ್ ಡೌನ್ ಆಗ್ಬಿಟ್ಟ ಅಂದ್ರೆ this going to be massive fall ಅಂತ ಗೊತ್ತಾಗ್ತದೆ. Because ಗುರುವಾರ ಬೇರೆ, ಮತ್ತೆ ಎಕ್ಸಾಂಪಲ್ ಹೈಯೆಸ್ಟ್ ಅಲ್ಲಿ ನಮ್ಮ ಓ I writing ಆಗಿರೋದ್ರಿಂದ ಮತ್ತೆ ಹೈಯೆಸ್ಟ್ ಸಪೋರ್ಟ್ ಇರೋದ್ರಿಂದ ಮಾರ್ಕೆಟ್ಸ್ ಹೈಯೆಸ್ಟ್ ಫಾಲ್ ಆಗುವ ಚಾನ್ಸಸ್ ಆಗುತ್ತೆ. ಸೊ ಈಗ ಸದ್ಯದ ಮಟ್ಟಿಗೆ ಆ ರೀತಿ ಏನು ಸಿನಾರಿಯೋ ಇಲ್ಲ. But twenty one thousand seven hundred ಕಿತ್ಕೊಂಡ್ರೆ market rally to go for twenty one eight hundred and twenty one nine hundred ಅಂತ ಕೂಡ ಗೊತ್ತಾಗುತ್ತೆ.
ಸೊ ನೋಡೋಣ ಇನ್ನೂ ನಾಳೆ ಏನು ಆಲ್ ಟೈಮ್ ಹೈ ರೀಚ್ ಆಗ್ತಾನ ಅಂತೇಳಿ. ಸೊ ಎನಿವೇ ನೆಕ್ಸ್ಟ್ ಏನ್ ಮಾಡೋಣ, BANK NIFTY ಬಗ್ಗೆ ನೋಡೋಣ. ಓಕೆ, BANK NIFTY ನೋಡಿ ಸರ್ ಏನಾಗಿದೆ, forty seven three hundred sixty ಆಸ್ಪಾಸ್ ಕ್ಲೋಸ್ ಆಗಿದೆ. ಲೈವ್ ಟ್ರೇಡ್ ಆಗುವಾಗ ಒಂದಿಷ್ಟು ಪೊಸಿಷನ್ಸ್ ನ ಅಪ್ಡೇಟ್ ಮಾಡ್ತಾ ಇದ್ದೆ ನಿಮಗೆ. ಇಲ್ಲಿ ಹೈಯೆಸ್ಟ್ ಪುಟ್ ರೈಟಿಂಗ್ ಆಗ್ತಾ ಇರೋದು ಫೋರ್ಟಿ ಸೆವೆನ್ ತೌಸಂಡ್ ತೋರಿಸಿದ್ದೆ. ಎಪ್ಪತ್ತೇಳು ಲಕ್ಷ ಇದ್ದ, ಆಮೇಲೆ ನೂರು ಲಕ್ಷ ಆದ, ಆಮೇಲೆ ನೂರ ಇಪ್ಪತ್ತು ಲಕ್ಷ ಆದ, ಇದೆಲ್ಲ ತೋರಿಸ್ತಾ ಇದ್ದೆ. ನೋಡಿ ಸರ್ ನಿಮಗೆ ನಡುವೆ ನಡುವೆ ಈ ರೀತಿ ಫೇಕ್ ಬ್ರೇಕ್ ಡೌನ್ ತೋರಿಸ್ತಾ ಇದ್ದ, ಅದನ್ನು ಕೂಡ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. Market end of the day ನೋಡಿ ಸರ್ ಫ್ಲಾಟ್ ಅಪ್ ಸೈಡ್ ತಗೊಂಡ, ನಮಗೆ ಕಾಲ್ ಬೈ ಮಾಡೋಕ್ಕೂ ಚೆನ್ನಾಗಿರೋ ಅವಕಾಶ ಇಲ್ಲ, ಪುಟ್ ಬೈ ಮಾಡೋಕೆ ಚೆನ್ನಾಗಿ ಅವಕಾಶ ಇಲ್ಲ, ಬಟ್ ನೀವು ಆಪ್ಷನ್ ಸೆಲ್ಲಿಂಗ್ ಮಾಡೋದಕ್ಕೆ ಚೆನ್ನಾಗಿ ಅವಕಾಶ ಇದೆ ಅಂತೇಳಿ ಡೀಟೇಲ್ ಆಗಿ ನಿಮಗೆ ಲೈವ್ ನಲ್ಲೇ ಅನಾಲಿಸಿಸ್ ಮಾಡಿದೀನಿ. ಅದನ್ನ ನೀವು ತಿಳ್ಕೊಂಡಿರ್ಬೇಕು, ಅರ್ಥನೂ ಮಾಡ್ಕೊಂಡಿರ್ಬೇಕು, ಯಾಕೆ ಯಾವ ರೀತಿ ಮೆಂಟಾಲಿಟಿ ನಾವು ಫಿಕ್ಸ್ ಮಾಡ್ಕೋಬೇಕು. ಇದರಿಂದ ನೀವು ಇನ್ ಕೇಸ್ ನೀವು ರಾಂಗ್ ಟ್ರೇಡ್ಸ್ ತಗೊಳ್ತಿದ್ರೆ ಇವತ್ತು ಅದರಿಂದ ಬಚಾವಾಗಿದ್ದೀರಿ, ಕಲ್ತ್ಕೊಂಡಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಸೊ ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ ಏನ್ ಗೊತ್ತಾಗುತ್ತೆ, market is reverse from the bottom ಅಂತ ಗೊತ್ತಾಗ್ತದೆ. ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ ಮಾರ್ಕೆಟ್ ಟ್ವೆಂಟಿ ಒನ್ ಡಿಸೆಂಬರ್ ಇಂದ ಇದೇ ಝೋನ್ ಇಂದ ರಿವರ್ಸ್ ಆಗಿದ್ದಾನೆ. ನಿಫ್ಟಿನಲ್ಲೂ ಕೂಡ ಡಿಸ್ಕಷನ್ ಮಾಡಿ ಇದೇ ಝೋನ್ ಇಂದ ರಿವರ್ಸ್ ಆಗಿದೆ ಅಂದ್ರೆ market has having a highest support at forty seven thousand ಅಂತೇಳಿ ಈಸಿಯಾಗಿ ಗೊತ್ತಾಗುತ್ತೆ ಈ ಜಾಗದ ನೋಡಿ. ಸೊ ಮಾರ್ಕೆಟ್ ನಲ್ಲಿ ಇನ್ ಕೇಸ್ ನೀವು ಏನಾದ್ರು ಇದನ್ನ ಬ್ರೇಕ್ ಆಗಿ ಲೋವರ್ ಹೈ ಮಾಡಿದ್ರೆ ಅಂದ್ರೆ ಮೊಮೆಂಟಮ್ ಆಗೋ ಚಾನ್ಸ್ ಇತ್ತು, ಈಗ ಅದ್ ಆಗೇ ಇಲ್ಲ. ಎನಿವೆ ನಾವೇನ್ ಮಾಡೋಣ, ಮೂವಿಂಗ್ ಅವರೇಜ್ ಹಾಕಿ ನೋಡೋಣ. ಮೂವಿಂಗ್ ಅವರೇಜ್ ಹಾಕಿ ನೋಡಿದ್ರೆ ಫೋರ್ಟಿ ಸೆವೆನ್ ಏಟ್ ಹಂಡ್ರೆಡ್ಗೆ ಹೈಯೆಸ್ಟ್ ಏನಿದೆ ರಿಜೆಕ್ಷನ್ ಇದೆ ಮತ್ತು ಮೂವಿಂಗ್ ಅವರೇಜ್ ಕೂಡ ಇದೆ ಅಂತ ಕಾಣ್ತದೆ. ಬಟ್ ಇಲ್ಲಿ ಮೂವಿಂಗ್ ಅವರೇಜ್ ವರೆಗೂ ಇದು ಮಾರ್ಕೆಟ್ ಅಟ್ರಾಕ್ಷನ್ ಕೂಡ ಮಾಡಬಹುದು. ಅದು ಹೆಂಗೆ ಏನು ಅಂತ ಅಂತೇಳಿ ನಾವೇನ್ ಮಾಡೋಣ, ಸ್ಮಾಲರ್ ಟೈಮ್ ಫ್ರೇಮ್ ಅಲ್ಲಿ ನೋಡೋಣ. ಸೊ ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡ್ತೀನಿ. ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡಿದ್ರೆ ಏನು ಗೊತ್ತಾಗ್ತದೆ ನೋಡ್ಕೊಟ್ರೆ, ಮೂವಿಂಗ್ ಅವರೇಜ್ ತೆಗೆದಾಕ್ತೀನಿ. So it will be disturbed. Okay, so ನೋಡ್ಕೊಟ್ರೆ market ಏನ್ ಮಾಡುತ್ತೆ ನಮಗೆ ಎಕ್ಸಾಕ್ಟ್ಲಿ ಇದು ಒಂದು ಫಿಫ್ಟಿ ಪರ್ಸೆಂಟ್ ಝೋನ್ ಇದೆ. ಓಕೆ, ನಾವು ಫಿಬೊನಾಸಿ ಪ್ರಕಾರ ಹಾಕಿದ ಪ್ರಕಾರ ಅದು ಮಾರ್ಕೆಟ್ ಅಲ್ಲಿ ಬಂದಿಲ್ಲ. ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಫೋರ್ಟಿ ಸೆವೆನ್ ಫೈವ್ ಹಂಡ್ರೆಡ್ ಅನ್ನೋದು ರೀಚ್ ಮಾಡಿದೆ. ಓಕೆ, ಆಮೇಲೆ ಈ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ವಲ್ಲ ಇದನ್ನು ಕೂಡ ರೀಚ್ ಮಾಡಿದ. ಸೊ ಹೈಯರ್ ಲೋ ಮಾಡ್ದ, travelling up to forty seven eight hundred easy to forty eight thousand easy. ಅಲ್ಲಿ ಟ್ವೆಂಟಿ ಡೇ ಮೂವಿಂಗ್ ಅವರೇಜ್ ಕಾಯ್ತಾ ಇರುತ್ತೆ ಫೋರ್ಟಿ ಸೆವೆನ್ ಏಟ್ ಹಂಡ್ರೆಡ್ಗೆ. ಅದನ್ನು ಬ್ರೀಚ್ ಮಾಡಿದ್ರೆ ಫೋರ್ಟಿ ಏಟ್ ತೌಸಂಡ್ಗೂ ಮಾರ್ಕೆಟ್ ಹೋಗೋದಕ್ಕೆ ಸಿದ್ಧವಾಗಿದೆ. ಓಕೆ, ಇಲ್ಲ ಮಾರ್ಕೆಟ್ ನಿಮಗೆ ಫ್ಲಾಟ್ ಓಪನ್ ಆಗಿ ಫೋರ್ಟಿ ಸೆವೆನ್ ಟೂ ಹಂಡ್ರೆಡ್ ಆಸ್ಪಾಸು ಟೈಮ್ ಪಾಸ್ ಮಾಡ್ತೀನಿ ಅಂದ್ರೆ ನೀವು ಆದಷ್ಟು ಏನ್ ಮಾಡ್ತೀರಿ, ಅವಾಯ್ಡ್ ಮಾಡಿ. ಓಕೆ, ಯಾವುದೇ ರೀತಿ ಹ್ಯೂಜ್ ಸೆಟಪ್ಸ್ ತಗೊಳಿಕ್ ಹೋಗ್ಬಿಟ್ರೆ ಇಲ್ಲೊಂದು ಸ್ಮಾಲ್ ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ ನೋಡ್ರಿ. ಒಂದು ಎರಡು ಮೂರು ಈ ಲೈನ್ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ರೆ ಏನ್ ಗೊತ್ತಾಗುತ್ತೆ ನಮಗೆ ನಿಮಗೆ ಅಂದ್ರೆ ಮಾರ್ಕೆಟ್ ಇಲ್ಲಿ ಸಂಕುಚಿತ ಆಗ್ಲಿಕ್ಕೆ ಬರ್ತಾ ಇದೆ. In case forty seven thousand five hundred market ಮೇಲ್ಗಡೆ ನಿಂತ್ಕೊಂಡಿದ್ದಾನೆ ಅಂದ್ರೆ earlier supports are going to be reclaimed and again market will ready to resume upside to forty eight thousand ಅಂತ ತಿಳ್ಕೊತೀರಿ. ಇದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ಓಕೆ, ಕೆಲವೊಮ್ಮೆ ಏನಾಗ್ಬೋದು, ಮಾರ್ಕೆಟ್ ನಿಮಗೆ ಹೆಂಗಿದ್ರು ಫೋರ್ಟಿ ಸೆವೆನ್ ತ್ರೀ ಫಿಫ್ಟಿ ಏಟ್ಗೆ ಏನೋ ಕ್ಲೋಸ್ ಆಗಿದ್ದಾನೆ, small gap down sir forty seven thousand one ಹಂಡ್ರೆಡ್ಗೂ ಆಸ್ಪಾಸ್ open ಆಗಿದ್ದಾನೆ. ನಿನ್ನೆಯ ಸಪೋರ್ಟ್ ಹತ್ರನೇ ಓಪನ್ ಆಗಿದೆ ಅಂದ್ರೆ there is a possibility market ಏನ್ ಮಾಡ್ಬೋದು, ಇದನ್ನ ಡಬಲ್ ಬಾಟಮ್ ತರ ಕ್ರಿಯೇಟ್ ಮಾಡಬಹುದು. ಸೊ ಇದು ಡಬಲ್ ಬಾಟಮ್ ಆಗುತ್ತೆ, ಡಬ್ಲ್ಯೂ ಪ್ಯಾಟರ್ನ್ ಆಗುತ್ತೆ. ಇಲ್ಲಿಂದ ಕೂಡ ನಿಮ್ಗೆ ಬೈಯಿಂಗ್ ಅವಕಾಶ ಸಿಗುತ್ತೆ. ಇಲ್ಲಿ ಹೈಯರ್ ಲೋ ಸಿಕ್ಕರೆ ಬೈ ಮಾಡಿ ಫೋರ್ಟಿ ಸೆವೆನ್ ಫೈವ್ ಹಂಡ್ರೆಡ್ ವರೆಗೂ ಟಾರ್ಗೆಟ್ ಮಾಡಬಹುದು. Okay, done. ಕೆಲವೊಮ್ಮೆ ಏನಾಗ್ಬೋದು, ಹ್ಯೂಜ್ ಗ್ಯಾಪ್ ಡೌನ್ ಆಗ್ಬೋದು, ಇದನ್ನ ಬ್ರೇಕ್ ಡೌನೇ ಮಾಡಿಬಿಟ್ಟಿದ್ದಾನೆ. ಸೊ ಆ ಕೇಸ್ನಲ್ಲಿ sir compulsory if you want to ನೀವು ಫೇಕ್ ಔಟ್ ದಿಂದ ಬಚಾವ್ ಆಗಬೇಕಂದ್ರೆ ಒಂದೇ ಸರ್, ಲೋವರ್ ಆಗಬೇಕು. ಆವಾಗ ಲೋ ಬ್ರೇಕ್ ಆಗುವಾಗ ಟ್ರೇಡ್ ತಗೊಳ್ತೀರಿ, ಸ್ಮಾಲ್ ಎಸ್ ಎಲ್ ಕುತ್ಕೊಳ್ತದೆ. ಈ ಝೋನ್ ಏನಿದೆ ಫ್ರೀ ವೇ ಇದೆ ನಿಮಗೆ ಫೋರ್ಟಿ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ವರೆಗೂ ಹೋಗ್ಲಿಕ್ಕೆ. This is not a free way. Okay, ನೀವು ಕ್ವಾಂಟಿಟಿ ಸೈಜ್ ಅನ್ನ ಎಲ್ಲಿ ಜಾಸ್ತಿ ಮಾಡಬೇಕು ಎಲ್ಲಿ ಕಮ್ಮಿ ಮಾಡಬೇಕು ಅನ್ನೋ ಒಂದು ಸೈಕಾಲಜಿ ಮೆಂಟಾಲಿಟಿ ಫಿಕ್ಸ್ ಮಾಡ್ಕೊಳ್ಳಿ. ಸುಮ್ಮನೆ ಬಂದು ಐದ್ನೂರು ಸಾವಿರ ಕ್ವಾಂಟಿಟಿ ತಗೊಳ್ತೀನಿ ಅಂದ್ರೆ ಮಾರ್ಕೆಟ್ ನಲ್ಲಿ ನಡೆಯೋದಿಲ್ಲ. Market goes on the respect, ನೀವು ಅದಕ್ಕೆ ರೆಸ್ಪೆಕ್ಟ್ ಕೊಡಿ. ಓಕೆ, ಈಗ ಇದ್ರ ಮೇಲೆ ಹೋದ್ರೆ ಒಂದು ಕ್ವಾಂಟಿಟಿ ಸೈಜ್ ಜಾಸ್ತಿ ಮಾಡ್ಬೋದು, ಇದ್ರ ಕೂಡ ಹೋದ್ರೆ ಕ್ವಾಂಟಿಟಿ ಸೈಜ್ ಜಾಸ್ತಿ ಮಾಡ್ಬೋದು. ಮಧ್ಯದಲ್ಲಿ ಇದ್ರೆ ಆದಷ್ಟು ನೀವೇನ್ ಮಾಡ್ತೀರಿ, ಟ್ರೇಡ್ಗಳನ್ನ ಅವಾಯ್ಡ್ ಮಾಡಿ. ಇಲ್ಲಾಂದ್ರೆ ನಮಗೆ ಬೌಂಡ್ರಿ ಟ್ರೇಡ್ ಸಿಗಲಿ, ಒಂದು ಫೋರ್ಟಿ ಸೆವೆನ್ ತೌಸಂಡ್ ಸಿಗಲಿ ಕಾಲ್ ಬೈ ಮಾಡೋದಕ್ಕೆ, ಒಂದು forty seven thousand five hundred ಇಂದ ರಿಜೆಕ್ಷನ್ ಕಾಯಿಲಿ ನೀವು ಪುಟ್ ಬೈ ಮಾಡೋದಕ್ಕೆ. ಈ ರೀತಿ ನೀವು ಪ್ಲಾನ್ ಹಾಕೊಂಡು ಇಟ್ಕೊಂಡು ಕುತ್ಕೊಂಡಿದ್ರಿ. ಎನಿವೆ ನಾಳೆ ಇದ್ರದ್ದೇನು ಎಕ್ಸ್ಪೈರಿ ಏನಿಲ್ಲ. ಓಕೆ, ಅದಕ್ಕೋಸ್ಕರ ಇದು ಆಪ್ಷನ್ ಚೈನ್ ಇವತ್ತೇ ಎಕ್ಸ್ಪೈರಿ ಆಗಿ ಹೋಗಿದೆ. ಸೊ ಇದ್ರ ಬಗ್ಗೆ ಆಪ್ಷನ್ ಚೈನ್ ನೋಡಿ ಉಪಯೋಗ ಇಲ್ಲ. ಫೈನ್, ನೆಕ್ಸ್ಟ್ ಟೈಮ್ ಮಾಡೋಣ ಫಿನ್ ನಿಫ್ಟಿ ಒಳಗಡೆ ಯಾವ ರೀತಿ ಪ್ಲಾನ್ ಹಾಕ್ತೀರಿ. ಫಿನ್ ನಿಫ್ಟಿ ನೋಡಿ sir, twenty one thousand two twenty four ಆಸ್ಪಾಸ್ close ಆಗಿದ್ದಾನೆ. ನಿನ್ನೆ ನಾವು ಅನಾಲಿಸಿಸ್ ಏನ್ ಮಾಡಿದ್ವಿ ಅಂದ್ರೆ ಟ್ರೆಂಡ್ ಲೈನ್ ಇದನ್ನ ಬ್ರೇಕ್ ಡೌನ್ ಮಾಡಿದ್ದಾನೆ. ಮಾರ್ಕೆಟ್ ಏನ್ ಮಾಡ್ಬೋದು ಅಂದ್ರೆ ಇನ್ ಕೇಸ್ ಇಲ್ಲಿ ಬಂದು ರೀಟೆಸ್ಟ್ ಮಾಡಿ ಆಮೇಲೆ ಕೆಳಗಡೆ ಹೋಗಬಹುದು, ಒಂದು ಪಾಸಿಬಿಲಿಟಿ. ಇಲ್ಲಾಂದ್ರೆ ಈಗ ಸಪೋರ್ಟ್ ಅಂತ ಡ್ರಾ ಮಾಡಿ ಇಟ್ಕೊಂಡಿದ್ದೀರಿ, ಅದನ್ನ ಮಾರ್ಕೆಟ್ ಏನಾದ್ರು ಬ್ರೇಕ್ ಡೌನ್ ಮಾಡಿ ಕೆಳಗಡೆ ಹೋಗ್ಬೋದು. ಎರಡು ಪಾಸಿಬಿಲಿಟಿ ಡಿಸ್ಕಷನ್ ಮಾಡಿದ್ವಿ. ಆಸ್ ಆಫ್ ನಾವು ನಿಮ್ಗೆ ಏನ್ ಯಾವ ರೀತಿ ಆಂಗಲ್ ಕಾಣ್ತದೆ ನೋಡಿ ಸರ್, ಇದು ಈಗ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡಿದ್ರೆ ಯಾವ ರೀತಿ ಕಾಣ್ತದೆ. ಮಾರ್ಕೆಟ್ ಈಗ ರೀಟೆಸ್ಟ್ ಮಾಡ್ತೀರಾ ಅನ್ನೋ ಹಾಗೆ ಕಾಣ್ತಿದ್ದಾನೆ. Because ನೋಡ್ರಿ ಸಪೋರ್ಟ್ ಇದೆ, ಸಪೋರ್ಟ್ ಇದೆ, ಬ್ರೇಕ್ ಡೌನ್ ಮಾಡಿದಾನೆ, ರೀಟೆಸ್ಟ್ ಅಂತೂ ಆಗಿದೆ. ಇನ್ ಕೇಸ್ ರೆಡ್ ಕ್ಯಾಂಡಲ್ ಆದರೆ market ready to come to twenty one thousand ಅಂತ ಗೊತ್ತಾಗುತ್ತೆ. ಪ್ರೊವೈಡೆಡ್ ಈ ಜಾಗವನ್ನು ಬ್ರೇಕ್ ಆಗೋದು ಅವಶ್ಯಕ ಇದೆ, twenty one thousand one hundred. Because it's ಇಲ್ಲಿ ಕೂಡ ನೋಡಿ ಈ ಜಾಗದಿಂದ ರಿಟರ್ನ್ ಆಗಿರೋ ಜಾಗ ಇರೋದ್ರಿಂದ market high likely to come down, ಮತ್ತೆ ಮೇಲ್ಗಡೆ ಹೋಗುವ ಚಾನ್ಸಸ್ ಇದೆ. ಡಬ್ಲ್ಯೂ ಪ್ಯಾಟರ್ನ್ ಮಾಡಿ ಆಸ್ ಆಫ್ ನಾವು BANK NIFTY ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಎನಿವೆ ಮಾರ್ಕೆಟ್ ಇನ್ ಕೇಸ್ ಆದ್ರೂ ಹ್ಯೂಜ್ ಗ್ಯಾಪ್ ಅಪ್ ಬದಲು ಸ್ಮಾಲ್ ಗ್ಯಾಪ್ ಅಪ್ ಕೂಡ ಆದ ಅಂತ four twenty one thousand four hundred near by open ಆದ್ರೆ ನಮ್ಮ ಅರ್ಲಿಯರ್ ಸಪೋರ್ಟ್ಸ್ ನ ರೀಕ್ಲೇಮ್ ಮಾಡೋದಕ್ಕೆ ಸ್ಮಾರ್ಟ್ ಮನಿ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದೆ ಈ ಝೋನ್ ಅನ್ನ. ನೀವಾಗ ಏನ್ ಮಾಡ್ತೀರಿ, ಹೈಯರ್ ಲೋ ಆದ್ರೆ ಮಾರ್ಕೆಟ್ ನಲ್ಲಿ ಟ್ವೆಂಟಿ ಒನ್ ಫೋರ್ ಹಂಡ್ರೆಡ್ ಮೇಲೆ ಕಡೆ ನೀವು buy on dip buy on dip ಮಾಡ್ತಾ ಟ್ವೆಂಟಿ ಒನ್ ಫೈವ್ ಹಂಡ್ರೆಡ್ ಮತ್ತು twenty one five sixty target ಮಾಡೋಕ್ಕೆ ರೆಡಿ ಆಗಿದ್ದೀರಿ ಅಂತ ತಿಳ್ಕೊತೀರಿ. ಓಕೆ, ಕೆಲವೊಮ್ಮೆ ಏನಾಗ್ಬೋದು, ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಡೌನ್ ಕೊಟ್ಟಿದ್ದಾನೆ ಅಂದ್ರೆ ಟ್ವೆಂಟಿ ಒನ್ ತೌಸಂಡ್ ಕೊಟ್ಟಿದ್ದಾನೆ ಅಂದ್ರೆ ಆಬ್ವಿಯಸ್ಲಿ ಈ ಝೋನ್ ಇಂದ ರಿವರ್ಸಲ್ ಪಾಯಿಂಟ್ ಇದೆ. ಸೊ ಇಲ್ಲೂ ಕೂಡ ನಿಮಗೆ ರಿವರ್ಸಲ್ ಪಾಯಿಂಟ್ ಸಿಗುತ್ತೆ. ಇಲ್ಲಿ ಕಾಲ್ ಬೈ ಮಾಡೋದಕ್ಕೆ ಈಸಿ ಆಗಿದೆ till twenty one two twenty. Okay, gap down discussion ಮಾಡಿದ್ವಿ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ. ಓಕೆ, ಈಗ ನೋ ಟ್ರೇಡ್ ಝೋನ್ ಅನ್ನ ಎಲ್ಲಿ ಮಾರ್ಕ್ ಮಾಡೋಣ ಸರ್ ಅಂದ್ರೆ ಟ್ವೆಂಟಿ ಒನ್ ತ್ರೀ ಹಂಡ್ರೆಡ್ ಇದೆ ಸರ್, ಅದರಿಂದ twenty one thousand two thirty ಇದೆ. ಇದ್ರ ಮಧ್ಯದಲ್ಲಿ ಇದ್ರೆ ನಿಮಗೆ ಕನ್ಫ್ಯೂಷನ್ ಕ್ರಿಯೇಟ್ ಇದೆ. Because market ಹೆಂಗಿದೆ, ಬ್ರೇಕ್ ಡೌನ್ ಆಗಿದ್ದಾನೆ, ರಿಟೆಸ್ಟ್ ಆಗ್ತಿರ್ಬೋದು ಅಂತ ಇಲ್ಲಿ ವಿಚಾರ ಮಾಡ್ತೀರಿ. ಇಲ್ಲಿ ಏನಾದ್ರು ಬೈ ಮಾಡೋದು ವಿಚಾರ ಮಾಡಿದ್ರೆ ಇದ್ರ ಮಧ್ಯದಲ್ಲಿ ಆಪ್ಷನ್ಸ್ ಪ್ರೈಸ್ಗಳು ಹೇಳೋದಿಲ್ಲ, ಮತ್ತೆ ಹೆಚ್ಚು ಕಡಿಮೆ ಇಲ್ಲಿ ಸ್ಪೈಕ್ಸ್ ಆಗ್ತಾ ಆಗ್ತಾ ನೀವು ಆಪ್ಷನ್ಸ್ ನಲ್ಲಿ ಲಾಸ್ ಆಗೋ ಚಾನ್ಸಸ್ ಇದೆ. ಸೊ ಆದಷ್ಟು ಈ ಝೋನ್ ನ ಅವಾಯ್ಡ್ ಮಾಡ್ಕೊಳ್ಳಿ. ಓಕೆ, ಇದ್ರ ಬಗ್ಗೆ ಕೂಡ ಏನ್ ಮಾಡೋಣ, ಆಪ್ಷನ್ ಚೈನ್ ನೋಡಿದ್ರೆ ಕೂಡ ಏನು ಡೇಟಾ ಅಷ್ಟೇನು ಸಿಗೋದಿಲ್ಲ. Because ಇದ್ರೊಳಗಡೆ ಡೇಟಾ ಇರೋದು ಮಂಗಳವಾರದ ಎಕ್ಸ್ಪೈರ್ ಇದೆ, ನಾಳೆ ಗುರುವಾರ ಇದೆ. ಆಸ್ ಆಫ್ ನಾವು ಹಂಗೆ ಕನ್ನಡಿಸ್ತಾ ನೋಡಿದ್ರೆ ಟ್ವೆಂಟಿ ಒನ್ ಟೂ ಹಂಡ್ರೆಡ್ಗೆ ನಮಗೆ ಹೈಯೆಸ್ಟ್ ಪುಟ್ ರೈಟಿಂಗ್ ಕಾಣ್ತಾ ಇದೆ. ಮೇಲ್ಗಡೆ ಹೋದ್ರೆ twenty one thousand four three ಹಂಡ್ರೆಡ್ಗೆ highest ಕಾಲ್ ರೇಟಿಂಗ್ ಕಾಣ್ತಾ ಇದೆ. ಅದ್ ಬಿಟ್ರೆ ಟ್ವೆಂಟಿ ಒನ್ ಫೋರ್ ಹಂಡ್ರೆಡ್ಗೆ. ಸೊ ಟ್ವೆಂಟಿ ಒನ್ ಫೋರ್ hundred ಏನಾದರೂ ನಿಮಗೆ ಕ್ಲೇಮ್ ಮಾಡಿದಾರೆ ಅಂತ ಗೊತ್ತಾಯ್ತು as per technical chart, twenty one five hundred is not far ಅಂತ ತಿಳ್ಕೊಂಬಿಡಿ. ಈ ರೀತಿ ವೈ ಡೇಟಾನ ಲೈವ್ ಅಲ್ಲಿ ಓದ್ಕೊಳ್ರಿ. ನಿಮಗೆ ಆಪ್ಷನ್ ಚೈನ್ ಓದ್ಲಿಕ್ಕೆ ಬರಲ್ಲ ಅಂದ್ರೆ don't worry. ಅದ್ರ ಬಗ್ಗೆ ಏನ್ ಮಾಡಿದೀನಿ ನಾನು ವಿಡಿಯೋ ಕೂಡ ಕಂಪ್ಲೀಟ್ಲಿ ಮಾಡಿದೀನಿ, ಓದ್ಕೊಳ್ಳಿ. Because ಯಾವಾಗ ನಾವು ಎಜುಕೇಶನ್ ತಗೋತೀವಿ ಆವಾಗ ಮುಂದೆ ಬರ್ತೀವಿ ಸರ್. ಯಾರ್ದೇ ಇನ್ನೊಬ್ರದ್ದು ಕಾಲ್ಸ್ ಮೇಲೆ ಡಿಪೆಂಡ್ ಆಗ್ಲಿಕ್ಕೆ ಹೋಗ್ಬೇಡಿ. Calls are temporary, education is permanent. And education permanent ಅನ್ನೋದನ್ನ ನಿಮ್ಮ ತಲೆಯಲ್ಲಿ ಇಟ್ಕೊಂಡು ಎಜುಕೇಶನ್ ತಗೊಳ್ಳಿಕ್ಕೆ ಪ್ರಯತ್ನ ಪಡಿ. ಓಕೆ, ಇದೇ ದಿನ ಇದೇ ದಿನ ಹತ್ತು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಂಟು ಗಂಟೆ ಸಮಯದಿಂದ ನಾವು ಕ್ಲಾಸಸ್ ಶುರು ಮಾಡ್ತಾ ಇದ್ದೀವಿ. ಇನ್ನೂ ಕೂಡ ಒಂದು ಮೂರರಿಂದ ನಾಲ್ಕು ಸೀಟ್ ಇದೆ. ಯಾರಾದ್ರೂ ಬಂದು ಜಾಯ್ನ್ ಆಗ್ತೀರ ಅಂದ್ರೆ it's welcome because at the end education your your need and I am not going to force you to come to my class only. But in case ಬರದೇ ಇದ್ರು ಕೂಡ ಸಿಲೆಬಸ್ ಕಾಪಿ ನೋಡಿ, ಅದ್ರೊಳಗೆ ಏನಿದೆ ಇಂಪಾರ್ಟೆಂಟ್ ಟಾಪಿಕ್ಸ್ ಅದೆಲ್ಲ ಅದನ್ನ ಓದ್ಕೊಳ್ಳಿ, ಕಲ್ತ್ಕೊಂಡು ಚೆನ್ನಾಗಿರೋ ಟ್ರೇಡ್ ಮಾಡ್ರಿ ಅಂತ ನಾನು ವಿಶಸ್ ಕೊಡ್ತೀನಿ. ಎನಿವೆ, ನಿಮ್ಗೆ ಏನಾದ್ರು ಡೌಟ್ಸ್ಗಳಿದ್ರೆ ನೀವೇನ್ ಮಾಡ್ತೀರಿ, ನನಗೆ ಫೋನ್ ಹಚ್ತೀರಿ, ಮೆಸೇಜ್ ಮಾಡ್ತೀರಿ, ಇಲ್ಲಾಂದ್ರೆ ಟೆಲಿಗ್ರಾಮ್ ಲಿಂಕ್ ಇದೆ, ವಾಟ್ಸ್ಆಪ್ ಚಾನಲ್ ಲಿಂಕ್ ಕೂಡ ಕೆಳಗಡೆ ಇದೆ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನ ಪ್ರೋತ್ಸಾಹ ಮಾಡೋದನ್ನ ಮರೆಯೋದಿಲ್ಲ. Thank you, thank you very much.